ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ನಮಸ್ಕಾರ ರೀ. ಇದು ಬದಾಮಿ ಅಲ್ರಿ?
ಹ್ಞೂ, ಬಾದಾಮಿ ರೀ.
ಬದಾಮಿ. ಇದು ಎತ್ತಿನ ಜಾತ್ರೆ ನಡೀ ಸ್ಥಳ ಏನಂತಾರೆ ಇದಕ್ಕೆ? ಸ್ಥಳದ ಹೆಸರು ಎ ಪಿ ಎಮ್ ಸಿ ಆವರಣ ಬಾಜು ರೀ.
ಇದು ಎ ಪಿ ಎಮ್ ಸಿ ರೀ. ಹಾಂ ಹಾಂ ಎ ಪಿ ಎಮ್ ಸಿ ಪ್ರತಿ ವರ್ಷ ವರ್ಷ ಜಾತ್ರೆ ಕಳ್ಸೋದು ಮಳ ವರ್ಷ ಶುರು ರೀ ಜಾತ್ರೆ.
ಹಾಂ, ಪ್ರತಿ ವರ್ಷನೂ ನಡಿತೈತಿ ರೀ ಇಲ್ಲಿ ಜಾತ್ರೆ. ಎಷ್ಟು ಎಷ್ಟು? ಹಾಂ ಹ್ಞೂ ರೀ. ಕಳಸ ಎಳಿದು ಮರ ಮಳ ಮರ್ಸ್ಲಿ ಅಂತ.
ನಾಳೆ ಶುರು ರೀ.
ಮಳ ಮರ್ಸ್ಲಿ ಜಾತ್ರೆ ಸುರ್ರಿ.
ಹ್ಞೂ ರೀ, ಜಾತ್ರೆ ಚಲೋ ಆಗ್ತೈತಿ ರೀ.
ಹ್ಞೂ ರೀ.
ಎಷ್ಟು ದಿವ್ಸ ಇರ್ತೈತಿ ರೀ ಇದು?
ಇದು ಐದ್ ದಿನ ರೀ,
ಐದು ದಿವ್ಸ ಅಲ್ರಿ?
ಐದು ದಿವ್ಸ ರೀ,
ಐದ್ ದಿನ ಐದ್ ದಿನ ರೀ.
ಐದು ದಿವ್ಸ ಅಲ್ರಿ.
ಐದು ದಿವ್ಸ
ಹ್ಞೂ ರೀ, ಐದ್ ದಿನ.
ಎತ್ತುಗಳು ಈಗ ಸೇರ್ಲಿಕ್ಕತ್ತಾವ್ರಿ.
ಇವತ್ತು ಇವತ್ತು
ಹಾಂ, ಇವತ್ತು ಚಾಂದಿಗೆ ಶುರು ರೀ. ಇವತ್ತು ಇವತ್ತು ಶುರು ಫುಲ್.
ಸಂಜೆಗೆ ಫುಲ್ ರಶ್ ಆಗ್ತೈತಿ ರೀ.
ಇವತ್ತ ಇವತ್ತ ನಾಳೆಗೆ
ಭಾರಿ ಪ್ರಮಾಣದೊಳಗೆ
ಹಾ,
ಎರಡು ದಿನ ಕೊಡ್ತಾವ ನೋಡ್ರಿ ಅಕ್ಕ.
ಯಾವ್ಯಾವ ತಳಿ ಎತ್ತುಗಳು ಬರ್ತಾವ್ರಿ ಇಲ್ಲಿ?
ಎಲ್ಲಾ ಜಾತಿ ಎತ್ ಬರ್ತಾವ್ರಿ.
ಎಲ್ಲಾ ಜಾತಿ ಬರ್ತದೆ. ಜವಾರಿ ಬರ್ತದೆ, ಕಿಲಾರಿ,
ಹ್ಞೂ ರೀ.
ಹಾ,
ಸೀಮಿ, ಎಲ್ಲಾ ಜಾತಿ ಬರ್ತದೆ.
ಕಿಲಾರಿ, ಸೀಮಿ, ಹಳ್ಳಿಕಾರ, ಅಮೃತಾಮಹಲ್,
ಎಲ್ಲಾ.
ಎಲ್ಲಾ ಜಾತಿ ಬರ್ತದೆ ಎಲ್ಲ.
ಜವಾರಿ ಆಕಳೂ ಬರ್ತಾವ್ರಿ.
ಹಾ
ಆಕಳು ಬರ್ತಾವ ಅವು.
ಆಕಳ ಬರ್ತಾವೆ, ಎಮ್ಮೆ ಬರ್ತಾವ.
ಬಿಜಾಪುರ ಕಡೆ ಎತ್ತಾಗ ಯಾರಗಟ್ಟಿ ಯಾರಗಟ್ಟಿ ಎಲ್ಲ ಬರ್ತಾವ.
ಹ್ಞೂ ರೀ. ಎಮ್ಮೆ ಎಮ್ಮೆ ಬರಲ್ಲ, ಆಕಳುಗಳು ಬರ್ತಾವ್ರಿ.
ಹಾ, ಬರ್ತಾರೆ.
ಎಲ್ಲ ತಳಿ ಆಕ
ಆಕಳ ಬರ್ತಾವ ಅಂದ್ರ ಅವು ಬೋಮಾನ ದಿನ ಆಟ ಬರ್ತಾವ.
ಬಹುಮಾನ ಬರ್ತಾರೆ. ಬಹುಮಾನ ದಿನ ಲಾಸ್ಟ್ ದಿನ ಬರ್ತಾರೆ.
ಹಾಂ ಹ್ಞೂ ರೀ. ಆಕಳ ಅಂದ್ರೆ ಜಾನುವಾರದ ಪ್ರದರ್ಶನ ಇರ್ತೈತ್ರಿ ಇಲ್ಲಿ.
ಹ್ಞೂ, ಲಾಸ್ಟ್. ಹಾ, ಇರ್ತೈತಿ.
ಹಾ, ಬಹುಮಾನ ಐತಿ, ಬಹುಮಾನ.
ಈ ಪ್ರದರ್ಶನ ಒಳಗೆ ಬಹುಮಾನ ಇಟ್ಟಾರನ್ರಿ?
ಹಾ, ಐತೆ ಐತಿ.
ಹಾ, ಇಟ್ಟಾರ್ರಿ.
ಹೌದಲ್ರಿ?
ಹಾಂ ರೀ.
ಹಾಂ ಹಾಂ ರೀ. ನೋಡ್ರಿ, ಇಲ್ಲಿ ನಾನು ಬದಾಮಿಗೆ ಬಂದಿದ್ದೆ ಇವತ್ತು. ಬನಶಂಕರಿ ದೇವಿ ಜಾತ್ರಾ ನಿಮಿತ್ತ ಜಾನುವಾರು ಪ್ರದರ್ಶನನೂ ಇರ್ತೈತಿ ಇಲ್ಲಿ, ಹಾಗೂ ಜಾನುವಾರು ಮಾರುಕಟ್ಟೆನೂ ನಡಿತೈತಿ ಇವತ್ತು. ಐದು ದಿವಸ ಇರ್ತೈತಂತ ಇಲ್ಲಿ ಜಾತ್ರೆ ಒಳಗೆ. ಜ ಸಾಕಷ್ಟು ಪ್ರಮಾಣದೊಳಗೆ ರೈತರು ಬಂದು ಈ ಜಾತ್ರೆಗೆ ನೋಡ್ಕೊಂಡು ಎಲ್ಲ ಭಾಗದಾಗಿಂತ ಬರ್ಬೋದಲ್ರಿ ರೈತರು. ಎತ್ತುಗಳು ಎತ್ತುಗಳು ತೊಗೊಂಡ ಎತ್ತುಗಳು ಮಾರ್ಲಿಕ್ಕೆ, ತೊಗೊಳ್ಲಿಕ್ಕೆ, ಕೊಂಡ್ಕೊಳ್ಳಿಕ್ಕೆ ಎಲ್ಲ ಭಾಗದಾಗಿಂತ ಜನರು
ಬೇಕಾದೆಲ್ಲ ಬೇಕಾದೆಲ್ಲ.
ಹೋಲಿ ಬೇಕಾದ್ ಮಾಡ್ರಿ.
ಬರ್ಬೋದಂತ. ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಕೊಡ್ತಾವೆ ಇಲ್ಲಿ. ಎಲ್ಲ ಥರದಂಥ ಎತ್ತುಗಳು ಕೊಡ್ತಾವೆ. ಈ ರೈತ ಬಾಂಧವರು ಈ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಂತಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಪ್ರಾರ್ಥಿಸ್ಕೊಳ್ತೇನೆ.
ಮತ್ ಮತ್ ಹೊರಗ್ ಕಟ್ಟಿರ್ತಾರ್ರಿ
ಎಲ್ಲ ಏಕ ಫುಲ್. ಹಾಂ, ಮತ್ತೆ
ಹಾಂ ಹ್ಞೂ ರೀ.
ಜಾಸ್ತಿ ಜನ ರೀ.
ಅಲ್ಲಿ ಎ ಪಿ ಎಮ್ ಸಿ ಐತ್ರಿ, ಅಲ್ಲಿ ಕಟ್ಟಿರ್ತಾರೆ.
ಒಳ ಹ್ಞೂ ರೀ.
ಅಲ್ಲಿ ಒಳಗ್ ಕಟ್ತಾರ
ಅಯ್ಯ, ಒಳಗೆ ಕಟ್ತಾರೆ ಎ ಪಿ ಎಮ್ ಸಿಗೆ.
ಹಾಂ, ಇದೆಲ್ಲ ಎತ್ತುಗಳು
ಪೂರಾ ರೀ ಎಲ್ಲ.
ಹಾಂ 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 ಹಾಂ
ಕಟ್ಟುವಂಥ ಬೈಲರ್ ಇದೆಲ್ಲ.
ಇದಿಷ್ಟ ಪೂರಾ ದನದ ನೋಡ್ರಿ, ಇದು ಯಾಕ ಫುಲ್ಲು
ಒಟ್ಟು ಇದು ಗುಡ್ಡ ಕಚ್ಚಿ ಏಕ ಇದು ಅದಾರೆ.
ಹಾಂ ಹ್ಞೂ ರೀ.
ಆಯ್ತಂತ ರೊಕ್ಕ ನೋಡ್ರಿ. ಅದೇನ್ ತಗಡ್ ಶೆಡ್ ಐತಲ್ಲ, ಆ ಶೆಡ್ಡಿನ ತನ ಪೂರಾ
ಹಾಂ ಹ್ಞೂ ರೀ ಹ್ಞೂ ರೀ
ಆ ಶೆಡ್ಡಿನ ತನ ಏಕರ್ ಇದೆ.
ಯಾಕ ನೋಡ್ರಿ ಇದು ಫುಲ್ಲು.
ಹ್ಞೂ ರೀ. ಇವಾಗ ಸೇರ್ತಾವ್ರಿ, ರಾತ್ರಿ ರಾತ್ರಿ ಬರ್ತಾವ್ರಿ.
ಹ್ಞೂ ರೀ, ಇಲ್ಲಿ ಕಟ್ಟಿದಲ್ಲ ಮತ್ತೆ ಇಲ್ಲಿ ಸೈಡ್ ಕಟ್ತಾರೆ ದನಗಳು ಇಲ್ಲಿ ಇಲ್ಲಿ
ಹಾಂ,
ಹಾಂ ಹ್ಞೂ ರೀ ಹ್ಞೂ ರೀ.
ಸೈಡ್
ರೋಡ್ ಹೆಚ್ಚು ಕಟ್ಟಿರ್ತಾರೆ.
ಹ್ಞೂ.
ಅಲ್ಲಿ ಎತ್ತಾರ ಹೊರಗೆ ಕಟ್ತಾರೆ ದನಗಳು ಅಷ್ಟೇನ.
ರೋಡಿಗೂ ಅಲ್ರಿ. ಮತ್ತೆ ಹೆಚ್ಚಾದ್ರೆ ಇಲ್ಲಿ ಎ ಪಿ ಎಮ್ ಸಿ ಐತಲ್ರಿ, ಅಲ್ಲಿ ಕಟ್ತಾರೆ.
ಹಾಂ,
ಆ ಪಾಸಿಗೆ ಒಂದ ಆ ಸೈಡ್ ಒಳಗ್
ಆ ಪಾಸಿಂಗ್ನು ಅಲ್ಲಿ ಅಲ್ಲಿ
ಆ ಕಡೆ ಒಳಗಡೆ ಕಟ್ತಾರೆ.
ಆ ಸೈಡ್ ಒಳಗಿರ್ತಾವ
ಬರ್ತಾರೆ, ಎ ಪಿ ಎಮ್ ಸಿ ಬರ್ತೀವಿ ಒಳಗೆ.
ಹ್ಞೂ ರೀ.
ಆ ಒಟ್ಟಾರೆ ಗಾಡ್ಯಾಗಿಂದ ಇಳಿಸ್ಕಾಟ
ನೋಡ್ರಿ, ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ರೈತರು ತಿಳಿಸ್ಕೊಟ್ರು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನೆಲ್ನೊಳಗೆ ಇದು ನೋಡ್ಲಿಕ್ಕೆ ಸಿಗ್ತೈತಿ.
ನೀವು ಫೇಸ್ ತಕ್ಕೊರೋ ಮರೆ ಯಾಕ ಡೌನ್ ಗಂಟ್ಲೆ ಎಲ್ಲಾ ಕಡೆ ಇಂಪ್ರೂವ್ ಆಗ್ಯಾವ.
ಹೌದ್ರಿ. ಹ್ಞೂ ರೀ.
ಇರ್ಲಿ. ಎಲ್ಲ ಅವ್ರ ರಂಗಪ್ಪನ ಕೆಲವ್ರು ಅಂತೇಳಿ
ಇವಾಗ ಪೂಜೆ ಮಾಡಿ ಈಗ ಎತ್ತುಗಳು ಬಂದು ಬರ ಬರ್ಲಿಕ್ಕತ್ತಾವು. ಸಾಕಷ್ಟು ಪ್ರಮಾಣದೊಳಗೆ ಕೂಡ್ತೈತಿ ಅಂತ ಹೇಳ್ತಾರೆ.
ನಮ್ಮ ನಿಂದ್ರಲಾರಲ್ಲ ಸುಮ್ಮನೆ ಯಾರು ಎಲ್ಲೋ ನಿಂದ್ರಬೇಕಿಲ್ಲ ಎತ್ತಾವ
ಈ ಜಾತ್ರೆ ಒಳಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಳ್ಬೇಕು. ನಮ್ಮ ಜಾನುವಾರು ಜಾತ್ರೆಯನ್ನು ಅದ್ಧೂರಿಯಾಗಿ ಯಶಸ್ವಿ ಮಾಡ್ಬೇಕಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಬರ್ತಾವ ಮತ್ ಬರುದಾವು ಬರುದ ಎಲ್ಲಾರು
ಜಾತ್ರೆ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಾದ್ರೆ ಈ ಅಣ್ಣವ್ರದ್ದು ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಕರೆ ಮಾಡಿ ಕೇಳ್ಬೋದು.
ಮೇಂಟೈನ್ ಮಾಡ್ಬೇಕು. ಇವತ್ತು ನೀವು ಜಳಕ ಮಾಡಿಲ್ಲ ಬಂದಿರಿ ಮುಂಜಾನೆ ಅಂತೂ ಮುಂದೆ ಸಗಣಿ ತಿಂದಿಲ್ಲ. ಬ್ಯಾಳೆ ಮತ್ತೆ ನೀರ್ ಹಾಯಿಸಿ ಮತ್ತೆ ಮುಂಜಾನೆ ಒಂದ್ ಎರಡು ಗಾಡಿ ಟ್ರಿಪ್ ಹೊಡೆದು ಮತ್ತೆ ಇತ್ತ ಬಂದಿವಿ.
ಅಣ್ಣಾರ, ಇವತ್ತಿಲಿಂತ ಸೇರ್ತಾವ, ನಾಳಿಂತ ಇವತ್ತಿಲಿಂತ ಸ್ಟಾರ್ಟ್ ಆಗ್ಯದ ರೀ, ನಾಳೆ ಫುಲ್ ಆಗ್ತೈತೆ ರೀ.
ನಾಳೆ ಫುಲ್ ಆಗ್ತೈತಲ್ರಿ.
ನಾಳೆ ಫುಲ್ ಆಗತ್ತೆ.
ಈ ಜಾತ್ರೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅನ್ನಾರ, ಕರೆ ಮಾಡ್ತಾರೆ ರೈತರು.
ಹಾಂ, ಕಾಂಟ್ಯಾಕ್ಟ್ ತಗೋರಲ್ಲ, nine seven four zero double three eight four eight nine eight nine.
ಹ್ಞೂ ರೀ, ಹೇಳ್ರಿ. Nine seven four zero double three eight four eight nine.
ಹಾಂ.
ನೋಡ್ರಿ, ಇಲ್ಲಿ ಅನ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಈ ಜಾತ್ರೆ ಫುಲ್ ಆಗೈತೆ ಅಂತಂದು ಎಲ್ಲ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಡ್ತಾರೆ. ಇನ್ನೊಬ್ರದ್ದು ಅನ್ನವ್ರದ್ದು ನಂಬರ್ ಇಲ್ಲಿ ಕೇಳ್ತೀನಿ. ಅಣ್ಣಾರ, ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ದ್ರೆ
ಹ್ಞೂ ರೀ.
ಹೇಳ ನಂಬರ್ ಹೇಳು.
ನಮ್ಮ ತೊಂಬತ್ಮೂರು ಐವತ್ಮೂರು triple six seven three zero zero ಅಲ್ಲೇ ಲೋಕಲ್.
ತೊಂಬತ್ಮೂರು ಐವತ್ಮೂರು triple six seven three zero. ಇಲ್ಲೇ ಲೋಕಲ್ನವ್ರಿ? ಹಾಂ, ಲೋಕಲ್ನವ್ರು. ಇವ್ರು ಅಣ್ಣವ್ರನ್ನ ಮಾಹಿತಿ ಕೇಳಿದ್ರೆ ಸಂಪೂರ್ಣವಾದಂಥ ಮಾಹಿತಿ ಜಾತ್ರೆ ಬಗ್ಗೆ ತಿಳಿಸ್ಕೊಡ್ತಾರೆ. ಜಾನುವಾರುಗಳು ಕೊಡೆವೋ ಇಲ್ಲ ಅಂತಂದು ರೈತರು ಬೇಕಾದ್ರೆ ಇವ್ರನ್ನ ಕರೆ ಮಾಡಿ ಕೇಳ್ರಿ. ಕೇಳಿಬಿಟ್ಟು ಬ ಮ ಜಾತ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಜಾನುವಾರು ಜಾತ್ರೆಯನ್ನು ಯಶಸ್ವಿ ಮಾಡ್ಕೋಬೇಕಂತ ಮಾಡಿಕೊಡ್ಬೇಕಂತಂದು ರೈತ ಬಾಂಧವರಲ್ಲಿ ಕೇಳ್ಕೊಂತೀನಿ. ಅಣ್ಣ, ನಿಮ್ದೊಂದು ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಲವತ್ತೇಳು ತೊಂಬತ್ನಾಲ್ಕು ಅರವತ್ತೊಂದು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಲ್ವತ್ತೇಳು ತೊಂಬತ್ನಾಲ್ಕು ಅರವತ್ತೊಂದು. ನೋಡ್ರಿ, ಅಣ್ಣವ್ರದ್ದು ಮೂರು ನಂಬರ್ ಅದಾವು. ಒಬ್ಬರಿಗೆ ಹಚ್ಚಬೇಡ್ರಿ, ಎಲ್ಲರಿಗೂ ಒಬ್ಬ ಒಂದಿಷ್ಟು ಮಂದಿ ಹಚ್ಚಿರಿ. ಹಚ್ಚಿದ್ರೆ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಡ್ತಾರೆ ಇವರು ಅಣ್ಣವ್ರ ಜಾತ್ರೆ, ಜಾನುವಾರು ಜಾತ್ರೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತೈತೆ ನಿಮ್ಗೆ. ರೈತ ಬಾಂಧವ್ರೆ, ಇಲ್ಲಿ ಸ್ಥಳೀಯವ್ರನ್ನ ಸ್ವಲ್ಪ ಈ ಜಾತ್ರೆ ವಿಶೇಷತೆ ಬಗ್ಗೆ ಮಾಹಿತಿ ತಿಳ್ಕೊಬೇಕಂತಂದು.
ಮಾಡೋದು ಒಳ್ಳೇದಂತೆ ಮಾತಾಡ.
ಹ್ಞೂ ಯಜಮಾನ್ರ, ಪ್ರತಿ ವರ್ಷನೂ ಸೇರ್ತೈತ್ರಿ ಜಾತ್ರೆ ಇದು?
ಹಾಂ,
ಪ್ರತಿ ವರ್ಷನೂ ರೀ.
ಪ್ರತಿ ವರ್ಷಕ್ಕೂ ಒಮ್ಮೆ ಇರ್ತೈತ್ರಿ. ಜ ಬನಶಂಕರಿ ದೇವಿ ಜಾತ್ರೆ ಸಂಬಂಧನ ಈ ಜಾ ಜಾನುವಾರು ಜಾತ್ರೆ ಏರ್ಪಾಟು ಮಾಡ್ತಾರೆ ರೀ.
ಹೌದ್ರಿ,
ದೊಡ್ಡ ಪ್ರಮಾಣದೊಳಗೆ ಕೂಡ್ತೈತ್ರಿ.
ಐದು ದಿನ ರೀ.
ಹಾಂ, ಐದು ದಿವಸ ಅಲ್ರಿ? ಹ್ಞೂ ರೀ. ಯಾವ ಭಾಗದಾಗಿಂತ ಬರ್ತಾರೆ ರೀ ಜಾನುವಾರುಗಳು ತೊಗೊಂಡು?
ಕೆರೂರು ರೀ, ಬಾಗಲಕೋಟೆ, ಬದಾಮಿ, ಹಲಕುರ್ಕಿ, ಕುಗುನಪ್ಪ, ಕಟಗೇರಿ, ಹುರುಳಿಕೇರಿ, ನೇರ್ಲಿಕೇರಿ
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಇಲ್ಲಿ ಒಂದು ಸುತ್ತಮುತ್ತ ಭಾಗದಾಗಿಂತ ಎಲ್ಲ ದನಗಳು ಬ ಬಂದು ಸೇರ್ತಾವ್ರಿ ಇಲ್ಲಿ.
ಎಲ್ಲ ಬರ್ತಾವೆ ಬರ್ತಾವ ಬರ್ತಾವೆ.
ಹ್ಞೂ ರೀ. ನೋಡಿರಿ, ಅಣ್ಣವ್ರು ಬೇಕಾದ್ರೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಈ ಅಣ್ಣವ್ರ ಹತ್ರ ಸಿಗ್ತೈತಿ. ಇವ್ರ ಮೊಬೈಲ್ ನಂಬರ್ನ ಐತಿ ಇದ್ರೊಳಗೆ, ಇವ್ರನ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಎತ್ತನು ಮಾರಕ್ಕೆ ಕೊಡುವುದು ಅಂತ ಬೇಕಾದ್ರೆ ಯಾರಾದರೂ ಬ ಮನ್ಸಿಗೆ ಬಂದವ್ರು ಖರೀದಿ ಮಾಡ್ಬೋದು. ಇವ್ರ ನಂಬರ್ ಇದೆ, ಅಣ್ಣವ್ರನ್ನೋದು ಸಂಪರ್ಕ ಮಾಡಿರಿ. ಬನಶಂಕರಿ ಜಾತ್ರೆ ನಿಮಿತ್ತ, ಜಾನುವಾರು ಜಾತ್ರೆ ನಿಮಿತ್ತ ಬಂದಿರಿ ಇವತ್ತ.
ಹ್ಞೂ ರೀ,
ಇವತ್ತಲಿಂತ ಸ್ಟಾರ್ಟ್ ರೀ.
ಇವತ್ತು ರೀ,
ದನಗಳು ಯಾವಾಗ ಸೇರ್ತಾವ್ರಿ?
ಇವತ್ತಲ್ಲಿಂದ ಸ್ಟಾರ್ಟಿಂಗ್ ರೀ.
ಇವತ್ತಲಿಂತ ಸೇರ್ತಾವ. ರಾತ್ರಿ ಎಲ್ಲ ಫುಲ್ ಆಗ್ತೈತ್ರಿ ಇದು ಗ್ರೌಂಡ್ ಎಲ್ಲ ದೊಡ್ಡ ಪ್ರಮಾಣದಾಗ ಆಗತ್ತೆ ರೀ.
ಹಾಂ, ರಾತ್ರಿ ಫುಲ್, ರಾತ್ರಿ ಫುಲ್ ಆಗತ್ತೆ ರೀ. ಹಾಂ, ದೊಡ್ಡ ಪ್ರಮಾಣ ರೀ.
ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ರೀ?
ಮೊಬೈಲ್ ನಂಬರ್ ಅಲ್ಲಿ ಐತಿ.
ತ್ರಿಬಲ್ ಏಟ್ ನಲ್ವತ್ತೈದು ಇಪ್ಪತ್ತೆಂಟು ಇಪ್ಪತ್ತಲ್ರಿ.
ನಲ್ವತ್ತೈದು ರೀ, ಇಪ್ಪತ್ತೆಂಟು ರೀ, ಇಪ್ಪತ್ತು.
ನೋಡ್ರಿ, ಜಾನುವಾರು ಜಾತ್ರೆ ಒಳಗೆ ಸ್ವಲ್ಪ ಏನಾದರೂ ನಿಮ್ಗೆ ಮಾಹಿತಿ ಬೇಕಾದ್ರೆ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ, ಸಿಗ್ತಾವು. ಎತ್ಗಳು ಕೊಡುವರಿ ಇವು.
ಹಾಂ, ಕೊಡೋರಿ.
ಏನು ರೀ, ಏನು ಬೆಲೆ ಹೇಳಿರಿ ಇವಕ್ಕ?
ಒಂದು ಎಂಬತ್ತೈದು ರೀ.
ಒಂದು ಲಕ್ಷ ಎಂಬತ್ತೈದು ಸಾವಿರ. ಇದು ಕಿಲಾರಿ ಜಾತಿ ಅಲ್ರಿ?
ಹಾಂ, ಕಿಲೋ ರೀ.
ಹ್ಞೂ, ಕಿಲಾರಿ ಐತಿ ನೋಡ್ರಿ ಇದು. ಒಂದು ಲಕ್ಷ ಎಂಬತ್ತೈದು ಸಾವಿರ. ಇವು ಮಾರಾಟಕ್ಕೂ ಅದಾವು, ಪ್ರದರ್ಶನಕ್ಕೂ ಬಂದವು. ಯಾರಾದರೂ ಬೇಕಾದ್ರೆ ಈ ಅಣ್ಣವ್ರನ್ನ ಕಾನ್ ಕಾಂಟ್ಯಾಕ್ಟ್ ಮಾಡಿರಿ.
ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಎಲ್ಲ ಗ್ಯಾರಂಟಿ.
ಹಂಗಂದ್ರೆ ಇದೆಲ್ಲ ಜಾತ್ರೆ ಎಲ್ಲ ಫುಲ್ ಆಗ್ತೈತ್ರಿ.
ಜಾತ್ರೆ ಫುಲ್ ಆಗತ್ತೆ.
ಇವತ್ತ ಸಾಯಂಕಾಲ ಅಂತ ರಾತ್ರಿ ಕೊಡ್ತಾವ್ರಿ ಎತ್ತುಗಳು.
ಫುಲ್ ಫುಲ್. ಹ್ಞೂ
ರೈತರು ಬರಕ್ಕೆ ಅಡ್ಡಿ ಇಲ್ಲ, ಅಡ್ಡಿ ಇಲ್ರಿ.
ಹ್ಞೂ ರೀ.
ಇದು ಎಲ್ಲ ಎಲ್ಲ ಗ್ರಾಮದಾಗಿಂತನೂ ಬರ್ಬೋದು ರೀ ಎತ್ತುಗಳು ತೊಗೊಂಡು.
ಹಾಂ, ಬರ್ತಾವಲ್ರಿ. ಹಾಂ, ಎಲ್ಲ ಗ್ರಾಮದ.
ಎಲ್ಲ ಎಲ್ಲ ಗ್ರಾಮದಾಗಿಂತನೂ ಬರ್ತಾವ್ರಿ, ಸುತ್ತಮುತ್ತ ಗ್ರಾಮದಾಗಿಂತ ಬೇರೆ ಜಿಲ್ಲೆಯಿಂದನೂ ಬರ್ತಾವ್ರಿ ನೋಡಿ.
ಹ್ಞೂ.
ಎಲ್ಲ ಜಿಲ್ಲೆಗಳಿಂತನೇ ಇಲ್ಲಿ ಎತ್ತುಗಳು ಸೇರ್ತೈತಂತ, ದೊಡ್ಡ ಪ್ರಮಾಣದೊಳಗೆ ಸೇರ್ತೈತಂತ. ಇದು ಅಷ್ಟು ಬೈಲೆಲ್ಲ ಪೂರ್ತಿ ಫುಲ್ ಆಗ್ತೈತಂತ. ನಾವು ಇವತ್ತು ಬಾದಾಮಿ ಬನಶಂಕರಿ ದೇವ ದರ್ಶನ ಮಾಡ್ಕೊಂಡು ಈ ಕಡೆ ಎತ್ತುಗಳದ ಬಜಾರ್ ಸ್ಟಾರ್ಟ್ ಆಗೈತೆ ಅಂತ ನೋಡ್ಲಿಕ್ಕೆ ಬಂದಿದ್ವಿ. ಇವತ್ತು ರಾತ್ರಿಲಿಂತ ದನಗಳು ಬರ್ತಾವಂತಂತ ಹೇಳ್ತಿದ್ದಾರೆ ಅಣ್ಣವ್ರು. ಇದೆಲ್ಲ ಪೂರ್ತಿ ಹೆಚ್ಚಿನ ಪ್ರಮಾಣದೊಳಗೆ ಜ ರೈತರ ಈ ಜಾತ್ರೆ ಒಳಗೆ ಪಾಲ್ಗೊಂಡು ನಮ್ಮ ರೈತರ ಜಾನುವಾರು ಜಾತ್ರೆ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್.
ಇದೊಂದು ನಾಲ್ಕು ಎಕರೆ ಇದ್ರ ಹೊಲದಾಗ ಅಂತ ಹೇಳ್ರಲ್ಲ, ಎತ್ತು ಎಷ್ಟು ಕೊಡ್ತೀರ ತಗೊಲ್ಲ.
ಹ್ಞೂ ರೀ. ಹಾಂ, ಎತ್ತು ಎಲ್ಲ ಎಲ್ಲ ಭಾಗದಾಗಿಂತ ಬರ್ತಾವ್ರಿ ಎತ್ತುಗಳೆಲ್ಲ.
ಎಲ್ಲ ಬ ಬಿಜಾಪುರದಿಂದ ಬರ್ತಾವ್ರಿ.
ಬಿಜಾಪುರ್ಲಿಂತ ಬರ್ತಾವಲ್ರಿ, ಬಿಜಾಪುರ್ಲಿಂತ ಸ ಎಲ್ಲ ಎಲ್ಲ ವರ್ರ ಒಂದು ಇದು ಬೇರೆ ಜಿಲ್ಲೆ ಬೇರೆ ಬೇರೆ ಜಿಲ್ಲೆಗಿಂತಲೂ ಬರ್ತಾವ್ರಿ.
ಹಾಂ, ಬೇರೆ ಜಿಲ್ಲಾ, ಹಾಂ, ಬೇರೆ ಜಿ ಬೇರೆ ಜಿಲ್ಲೆದವರು
ಎಲ್ಲ
ಹಾಂ,
ಬರ್ತಾರೆ.
ತಾಲೂಕು ಹಳ್ಳಿಯಿಂದ ಎಲ್ಲ ರೈತರು ಕೊಡ್ತಾರ.
ತಾಲೂಕು, ಹಳ್ಳಿ ಎಲ್ಲ ಎಲ್ಲ ಗ್ರಾಮದಾಗಿಂತ, ಸುತ್ತಮುತ್ತ ಗ್ರಾಮದಾಗಿಂತ ಎಲ್ಲರೂ ಬರ್ತಾರೆ.
ಕೂಡ್ತಾರೆ ಕೂಡ್ತಾರೆ.
ಇಲ್ಲಿ ವ್ಯವಸ್ಥೆ ಎಲ್ಲ ಕರೆಕ್ಟ್ ಇರ್ತಾರೆ,
ಐದು ದಿವ್ಸ ಜಾತ್ರೆ. ಹಾಂ, ಎಲ್ಲ
ವ್ಯವಸ್ಥೆ
ನೀರಿನ ವ್ಯವಸ್ಥೆ ಅದೆಲ್ಲ
ನೀರಿಂದು, ಊಟ, ಲೈಟ್.
ನೀರಿನ ನೀರಿನ ಸೌಕರ್ಯ ಇದೆ, ಎಲ್ಲ ಐತಿ,
ಎಲ್ಲ ಐತಲ್ರಿ.
ಹಾಂ,
ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ರಿ.
ಏನು ಸಮಸ್ಯೆ ಇಲ್ಲ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹ್ಞೂ ರೀ, ಹಾಂ ರೀ,
ದೊಡ್ಡ ಪ್ರಮಾಣ ಎಲ್ಲ
ದೊಡ್ಡ
ಹಾಂ ರೀ.
ಜಾತ್ರೆ.
ಪ್ರಮಾಣ ಎತ್ತೆಲ್ಲ ದೊಡ್ಡ ದೊಡ್ಡ ಎತ್ತು ಕೂಡಿರ್ತಾವು, ಪಾಸಿಂಗ್ ಎತ್ತ ಇರ್ತಾವು, ಎಲ್ಲ ಇರ್ತಾವು.
ದೊಡ್ಡ ದೊಡ್ಡ ಇವತ್ತು. ಹಾಂ, ಎಲ್ಲ ಥರದ್ದು ಎತ್ತುಗಳು
ರೈತರಿಗೆ ಅನುಕೂಲ ಐತಿ.
ಎಲ್ಲ ಥರ ಎಲ್ಲ ಥರ ಎಲ್ಲ ಡಿಸ್ಟ್ರಿಕ್ನವ್ರು ಬಂದು ಎಲ್ಲ ರೈತರು ಬಂದು ಕೂಡಿರ್ತಾರೆ ಇಲ್ಲಿ.
ಬರ್ತಾವ, ಆಕಳು ಬರ್ತಾವ್ರಿ. ಹಾಂ, ಪ್ರೈಸ್ ಪ್ರೈಸ್ ಐತ್ರಿ ಏನಾರ?
ಪ್ರೈಜ್ ಐತಿ, ಮೂರು ಬಹುಮಾನ
ಬಹುಮಾನ ಮೂರು ಬಹುಮಾನ ಇಟ್ಟಾರ್ರಿ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ತೃತೀಯ ಬಹುಮಾನ, ಮೂರು ಬಹುಮಾನ.
ಮೂ ಐತ್ರಿ, ಬಹುಮಾನ ಐತಿ.
ಹ್ಞೂ ಹ್ಞೂ ರೀ,
ಅಲ್ಲಿ ರೈತ್ರಿಗೆ ನೀರಿಂದ ಅದ್ರದ್ದು ಲೈಟಿಂದ ಎಲ್ಲ ವ್ಯವಸ್ಥೆ ಇರ್ತದೆ, ತೊಂದ್ರೆ ಏನು ಏನು ತೊಂದ್ರೆ ಇಲ್ಲ.
ವ್ಯವಸ್ಥೆ ಮಾಡಿಕೊಡ್ತಾರ್ರಿ ಎಲ್ಲ. ಹಾಂ ಹಾಂ, ಏನು ತೊಂದ್ರೆ ಇಲ್ಲ.
ಆಮೇಲೆ ಎಲ್ಲ ಡಾಕ್ಟರ್ ಶೀಪ್ ಎಲ್ಲ ಇರ್ತೈತೆ ರೀ. ಕೃಷಿ ಮೇಳನೇ ಇರ್ತೈತೆ.
ಹಾಂ, ಕೃಷಿ ಮೇಳ. ಹಾಂ
ಕೃಷಿ ಮೇಳ ಇರ್ತೈತೆ.
ಎಲ್ಲ
ಹಾಂ ಹಾಂ ರೀ, ಹಾಂ ಹಾಂ ಮಾಹಿತಿ ರೈತರಿಗೆ ಬೇಕಾದಂಥ ಉಪಯುಕ್ತ ಮಾಹಿತಿ ಈ ಜಾತ್ರೆ ಒಳಗೆ
ರೈತ್ರಿಗೆ ಬಂದ್ರೆ ಏನೋ ಮಾಹಿತಿ ಕೇಳ್ಬೋದು, ಮಾಹಿತಿ ಕೇಳ ಹಂಗೆ
ಪಶು ಅಧಿಕಾರಿಗಳು ಎಲ್ಲ
ಬಂದ್ರೆ ಸಿಗ್ತೈತ್ರಿ. ಜಾನುವಾರು ಜಾತ್ರೆಗೆ ಬಂದ್ರೆ ಸಿಗ್ತೈತ್ರಿ ಎಲ್ಲ.
ಜಾತ್ರೆ ಮೇನ್ ಅದ ರೈತರಿಗೆ ಅನುಕೂಲ.
ಯಾವ ಎತ್ತು ಭಾಳ ಗಾಯ ಏನೋ ದೂರ ದಾರಿಯಿಂದ ಬಂತಂದ್ರೆ ದವಾಖಾನಿಂದ ಡಾಕ್ಟರ್ಸ್ ಎಲ್ಲ
ಹಾಂ ತಾ ಹಾಂ, ದೂರಿಂದ ಬಂದ. ಹಾಂ ಹಾಂ, ಎಲ್ಲ ಟ್ರೀಟ್ಮೆಂಟು ಸಿಗ್ತೈತ್ರಿ ಇಲ್ಲ.
ಎಲ್ಲ ಎಲ್ಲ ಫ್ರೀ ಇರ್ತೈತೆ.
ಜಾನುವಾರುಗಳು ಬಂದ್ರೆ ಏನು ಸ್ವಲ್ಪ ಏನೋ ತೊಂದರೆ ಆಗಿದ್ವು
ಅನುಕೂಲ ಐತಿ, ರೈತ್ರಿಗೆ ಮಾತ್ರ ಅನುಕೂಲ ಐತಿ.
ಆಕಳು ಸಿಗ್ತಾವೆ, ಎಲ್ಲ ಸಿಗ್ತಾವು.
ಅಂದ್ರೆ ಸಿ ಆಕಳ ಸಿಗ್ತಾವ್ರಿ. ಹಾಂ, ದೊಡ್ಡ ಪ್ರಮಾಣದೊಳಗೆ ಬರ್ತೈತ್ರಿ.
ದೊಡ್ಡ ಪ್ರಮಾಣ ಜಾತ್ರೆ ರೀ.
ಹಾಂ ಹ್ಞೂ ರೀ,
ಒಂದು ನಾಲ್ಕು ಎಕರೆ ಐದು ಎಕರೆ ಹೊಲದೊಳಗೆ ಜಾತ್ರೆ ಇದೆ.
ಹ್ಞೂ ರೀ. ಇದು ಈಗ ಆ ಕಡೆ ಬೈಲಿನೂ ದೊಡ್ಡದೈತ್ರಿ, ಈ ಕಡೆ ಬೈಲು ದೊಡ್ಡದೈತ್ರಿ, ಮತ್ತು ಇಲ್ಲಿ ಈ ಕಡೆ ಒಳಗನ ಐತಂತ್ರಿ
ಹಾಂ,
ನಾಳೆ ಸಾಯಂಕಾಲ ಅಂದ್ರೆ ಎಲ್ಲ ಫುಲ್ ಪ್ಯಾಕಿಂಗ್ ಎಲ್ಲ ಎತ್ತು.
ಕಟ್ಬೇಕಾದ್ರೆ. ಹಾಂ ರೀ, ಹ್ಞೂ ರೀ, ಎಲ್ಲ ಸಾಯಂಕಾಲನಿಂದ ಫುಲ್ ಆಗತ್ತೆ ರೀ ಜಾತ್ರೆ.
ಹೌದು.
ತುಂಬ ಜಾತ್ರೆ ನೋಡಕ್ಕೆ ಬರ್ಬೇಕನ್ನೋರು ಶುಕ್ರವಾರ ಬರಕ್ಕೆ ಅಡ್ಡಿ ಇಲ್ರಿ.
ಅಡ್ಡಿ ಇಲ್ಲ, ಅಡ್ಡಿ.
ಹೌದು ಹೌದು.
ಹಾಂ ಹಾಂ.
ಹಾಂ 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 ರೀ, ಶುಕ್ರವಾರ ದಿನ ಫುಲ್ ಜಾತ್ರೆ.
ಶುಕ್ರವಾರ ದಿನ ಅಂತ ಗಣ ಫುಲ್ ಪಾಸಿಂಗ್ ಅಂದೇ ಇರ್ತೈತಿ, ಅಂದೇ ಪಾಸಿಂಗ್ ಮಾಡೋದು.
ಹ್ಞೂ ರೀ, ಹಾಂ ಹೌದು ರೀ.
ವಿಶೇಷ
ಎಲ್ಲ ಊರಿಗಳವ್ರು ಮ್ಯಾಟ್ ಏಜ್ ಹೊಡಿದಿರ್ತಾರೆ.
ಹಾಂ, ಸ್ಟೇಜ್ ಮಾಡಿ. ಹಾಂ
ಅಲ್ಲೆಲ್ಲ ಎಮ್ ಎಲ್ ಎಗಳು ಎಲ್ಲ ಲೋಕಲ್ಸ್ ಎಲ್ಲ ಬಂದಿರ್ತಾರೆ.
ಉತ್ತರ ಕರ್ನಾಟಕದಾಗ ದೊಡ್ಡ ಜಾತ್ರೆ ಈ ಥರ ಈ ಥರ ಸೈಡ್ ಅಂದ್ರೆ
ಹಾಂ ಹ್ಞೂ ರೀ, ಹಾಂ ಹಾಂ, ನಮ್ದು ಇದು ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ ರೀ ಈಗ.
ಜಾತ್ರೆ ಇದು. ಹೌದು, ಒಂದು ತಿಂಗಳ ಜಾತ್ರೆ.
ಹಾಂ, ಒಂದು ಒಂದು ತಿಂಗಳದ್ದು.
ಎಲ್ಲ ರೈತರುಗಳು ಎಲ್ಲ
ಎಲ್ಲ ದೊಡ್ಡ ಜಾತ್ರೆ ಯಾಕೆ ನಾಲ್ಕೈದು ದಿನದಾಗ ಕಿತ್ತು ಹೋಗ್ಬಿಡ್ತದೆ ಜಾತ್ರೆ. ಇದು ಒಂದು ತಿಂಗಳಗಟ್ಟಲೆ ಜಾತ್ರೆ ಅಂದ್ರೆ ಇದು ವಿಶೇಷ ಬನಶಂಕರಿ ಜಾತ್ರೆ.
ಹಾಂ ಹ್ಞೂ ರೀ, ಹಾಂ ಹಾಂ, ಬನಶಂಕರಿ ದೇವಿ ಜಾತ್ರೆ ತಿಂಗಳಗಟ್ಲೆ ಇರ್ತೈತಿ. ಅದ್ರೊಳಗೆ ಐದು ದಿವಸ ಇದಕ್ಕೆ ಮೀಸಲು
ಜಾನುವಾರು.
ಜಾನುವಾರು ವಿಶೇಷ ಐತಿ.
ಐತ್ರಿ, ಜಾನುವಾರು ಜಾತ್ರೆ ಅಂತಂದು ಮೀಸಲು ಐತ್ರಿ ಇಲ್ಲಿ.
ಹೌದು,
Badami A P M C ಎರಡು ಎರಡು ಎದುರಿಗೆ ರೀ ಬೈಲ್ನೊಳಗೆ.
ಇದ್ರಿಗೆ. ಹೌದು, ಬೈಲ್ನಾಳ.
ಹ್ಞೂ ರೀ. ನೋಡಿರಿ ಅಣ್ಣವ್ರು ಇದು ಜಾತ್ರೆ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರೆ ಅವರಿಗೆ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಹೃದಯವಾದ ಧನ್ಯಗಳನ್ನು ಸಲ್ಲಿಸ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಅವ್ರ ಫೋನ್ ನಂಬರ್ ಕೊಟ್ಟಾರ, ಆ ಫೋನ್ ನಂಬರಿಗೆ ಕರೆ ಮಾಡಿರಿ. ಜಾತ್ರೆ ಫುಲ್ ಯಾವಾಗ ಸೇರ್ತೈತಿ, ಏನು ಸೇರ್ತೈತಿ ಅಂತಂದು ಹೇಳ್ತಾರೆ. ಈ ಎತ್ತುಗಳು ಕಟ್ಟಲಿಕ್ಕೆ ಜಾಗ ರೆಡಿ ಮಾಡ್ಕೊತಿದ್ದಾರೆ ಅಣ್ಣವ್ರು. ಅಣ್ಣವ್ರೆ, ಯಾವ ಊರು ನಿಮ್ದು?
ಎಲ್ಲಿ
ಬೇಲೇರಿ. ಹ್ಞೂ, ಇಲ್ಲಿ ನಿಮ್ಮ ಎತ್ತುಗಳು ಬರ್ತಾವ್ರಿ?
ಹ್ಞೂ ರೀ.
ಎಷ್ಟು ಜೊತೆ ತತ್ತೀರಿ ಇಲ್ಲಿ ಎತ್ತುಗಳನ್ನ?
ಎರಡು ಜೊತೆ ರೀ.
ಎರಡು ಜೊತೆ.
ಹ್ಞೂ ರೀ.
ಯಾವಾಗ ಸಾಯಂಕಾಲ ಬರ್ತಾವೆ, ರಾತ್ರಿ ಬರ್ತಾವ್ರಿ?
ಹಾಂ, ನಾಳೆ ಬೆಳಗ್ಗೆ ಬರ್ತಾವ್ರಿ ಏಳಕ್ಕೆ.
ಬೆಳಗ್ಗೆ ಏಳು ಗಂಟೆಗೆ ಬರ್ತಾವ್ರಿ.
ಹ್ಞೂ ರೀ.
ಒಟ್ಟು ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು.
ಏಟ್ ಸಿಕ್ಸ್ ರೀ.
Eight six six zero three five eight seven five seven.
six zero ರೀ. three five ರೀ. Eight seven five seven ರೀ. ಹ್ಞೂ ರೀ.
ಅನ್ನಾರ ನಿಮ್ದು ರೀ?
ನಮ್ದು eight six one one eight three six seven five two zero.
Eight six one eight three six seven five two zero. ನೋಡ್ರಿ, ಇವ್ರು ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಇಲ್ಲಿ ಜಾನುವಾರು ಮಾರ್ಕೆಟಿಗೆ ಬಂದ್ರಿ ಅಂದ್ರೆ ಇವರು ಒಳ್ಳೆ ಜಾನುವಾರುಗಳು ಬರ್ತಾವಂತ. ಹೆಚ್ಚಿನ ಜಾತ್ರೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಇವ್ರನ್ನ ಸಂಪರ್ಕ ಮಾಡಿರಿ. ಒಂದು ಇಲ್ಲಿ ಸೇರಿರ್ತಕ್ಕಂಥ ರೈತರದ್ದು ಎಲ್ಲ ನಂಬರ್ ಕೊಟ್ಟಿದ್ದೀನಿ, ಯಾವಾಗ ಸೇರ್ತವು ಏನು ಸೇರ್ತವು ಅಂತಂದು ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರೆ ಇವತ್ತು ಸ ನೈಟ್ ಎಲ್ಲ ಫುಲ್ ಆಗ್ತೈತಿ ಅಂತ ಇಲ್ಲಿ ಜಾತ್ರೆ. ನಾಳೆಲಿಂತ ಭರ್ಜರಿಯಾಗಿ ನಡಿತೈತಿ ಇದು ಜಾತ್ರೆ. ಈ ಜಾತ್ರೆಗೆ ಎಲ್ಲ ರೈತ ಬಾಂಧವರು ಆಗಮಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ತಮ್ಮ ಯಾವೂರಪ್ಪ ನಿಮ್ದ? ಓಪ ಕೊಡೆಕಲ್ಲ.
ಕೊಡಕಲ್ರಿ.
ಎತ್ತುಗಳು ತರ್ಲಿಕ್ಕತ್ತಾರ ನಾಳೆ?
ಹಾಂ,
ಹೋರಿಗಳು ಎಸದಪ್ಪ?
ಎರಡು
ಎರಡು ಹೋರಿ. ಹಾಂ ಓಪ ಒಂದು ಜೋಡಿ ಐತೆ.
ಒಂದು ಜೋಡಿ ಐತಿ.
ಹಾಂ ಹಾಂ, ಇದು ನಿಮ್ಮ ಜಾಗ ಗುರ್ತ ಮಾಡ್ಕೊಳ ಅಂತೀರಿ ಅಲ್ಲಿ?
ಹಾಂ ರೀ.
ಹಾಂ ಹಾಂ, ನೋಡ್ರಿ ಇವ್ರು ಕೊಡೆಕಲ್ದವ್ರು ಅಂತ.
ಕಬ್ಬಲಿಗೇರಿ ಅವ್ರು ಕೊಡಕಲ್ಲ.
ಹಾಂ, ನಿಮ್ದು ಕಬ್ಬಲಿಗೆರೆ, ಅವ್ರದ್ದು ಕೊಡೆಕಲ್ಲ.
ಕಬ್ಬಲಿಗೇರಿ.
ಹ್ಞೂ ರೀ.
ಹಾಂ,
ಇಲ್ಲೇ ರೇಸ್ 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 ಹೊಡಿ ಅಂತ ಹೋರಿನೂ ಬರ್ತಾವ್ರಿ.
ಅಂಥವು ಬರ್ತಾವ್ರಿ.
ಹ್ಞೂ ರೀ. ಹಾಂ, ಒಟ್ಟು ಎಲ್ಲ ಥರದ ಜಾನುವಾರುಗಳು ಬರ್ತಾವ್ರಿ ಇಲ್ಲಿ.
ಎಲ್ಲ ಥರ ಕೊಡ್ತಾವ್ರಿ.
ಹಾಂ, ದೊಡ್ಡ ಪ್ರಮಾಣದೊಳಗೆ ಕೊಡ್ತೈತ್ರಿ.
ಹಾಂ ರೀ.
ಹಾಂ ಹಾಂ
ದೊಡ್ಡ.
ನೋಡ್ರಿ, ಇಲ್ಲೆಲ್ಲ ಈ ಜಾಗ ಗುರುತ ಮಾಡ್ಕೊಳ ಹೊಂಟಾರ.
ಟೆಂಟ್ ಹೊಡ್ಯಾಕ್ ಬಂದಾರ್ರಿ ಎಲ್ಲಾರು ಜಾತ್ರೆ ಸಂಬಂಧ.
ಹಾಂ, ಎಲ್ಲ ಎಲ್ಲರೂ ಜಾತ್ರೆಗೆ ತಮ್ಮ ತಮ್ಮ ಜಾನುವಾರುಗಳು ನಿಲ್ಸಕ್ಕ ಇದು ಮಾಡ್ಯಾರಂತ.
ಇಲ್ಲೇ
ಹ್ಞೂ, ನಮ್ದು ಗದಗ ಹತ್ರ ನರಸಾಪುರ ರೀ.
ಯಾವ್ರಿ?
ಹ್ಞೂ, ಇವಾಗ ಸೇರ್ಲಿಕ್ಕತ್ತವು ದನಗಳು. ರಾತ್ರಿ ಅನ್ನೂರ್ಲೆ ಫುಲ್ ಆಗ್ತೈತಂತ.
ರಾತ್ರಿ ಫುಲ್ ಆತಾವ್ರಿ.
ನಾಳೆ ನಾಳೆ ಹಾಂ ಜಾಸ್ತಿ ಎಲ್ಲ ಈ ಕಡೆನೇ ಬರ್ತಾವು.
ಜಾಳ ಶಾಂತಿ ಐತಿ, ಜಾಳ ಶಾಂತಿ.
ಹಾಂ, ಬಾದಾಮಿ ಬನಶಂಕರಿ ದೇವಿಯ ಜಾತ್ರೆಯ ನಿಮಿತ್ತ ಬಾದಾಮಿಯಲ್ಲಿ ಜಾನುವಾರುಗಳ ಜಾತ್ರೆ ಆರಂಭ ಆಗಿದೆ. ಎತ್ತುಗಳು ಈಗ ಆಗಮಿಸ್ಲಿಕ್ಕತ್ತವು. ಇವತ್ತು ರಾತ್ರಿ ಎಲ್ಲ ನೈಟ್ ಬರ್ತಾವಂತ ಎತ್ತುಗಳು. ಇವಾಗ ಒಬ್ಬೊಬ್ಬರ ಒಬ್ಬೊಬ್ಬರ ಬರ್ಲಿಕ್ಕತ್ತಾರ. ಜಾನ್ ಯಜಮಾನ್ರ ಎಟ್ಟೊತ್ತಿಗೆ ಕೂಡ್ತಾವ್ರಿ ಎತ್ತುಗಳು ಇಲ್ಲಿ?
ಇವತ್ತಿಂದ ಸ್ಟಾರ್ಟ್ ರೀ, ಇವತ್ತು ಇವತ್ತಿಂದ ಸ್ಟಾರ್ಟ್ ರೀ.
ಇವತ್ಲಿಂದ ರೀ, ಇವತ್ಲಿಂದ ಸ್ಟಾರ್ಟ್ ರೀ.
ನಾಳೆಗೆ ಇವತ್ತಿ ಫುಲ್ ಆಗ್ತದ ನೋಡ್ರಿ.
ನಾಳೆಗೆ ಎಲ್ಲ ಫುಲ್ ಆಗ್ತೈತಲ್ರಿ?
ನಾಳೆ ಫುಲ್ ಆಗತ್ರಿ.
ಹ್ಞೂ ರೀ. ದೊಡ್ಡ ಪ್ರಮಾಣದೊಳಗೆ ನಿಂತೈತ್ರಿ.
ಹ್ಞೂ ರೀ.
ಹಾಂ ಹ್ಞೂ ರೀ. ಎರಡು ಈ ಕಡೆ ಬೈಲೆಲ್ಲ ತುಂಬ್ತೈತ್ರಿ.
ಎಲ್ಲ ತುಂಬತ್ರಿ
ಹ್ಞೂ ರೀ. ಯಾವ ಊರು ಯಜಮಾನ್ರಿ ನಿಮ್ದು?
ಸರ್. ನಮ್ಮದು ಇಲ್ಲಿ ಮತ್ತಿ ಕಟ್ರಿ.
ಮತ್ತೆ ಕಟ್ರಿ.
ಹ್ಞೂ ರೀ.
ಹಾಂ, ನೀವು ಯಜಮಾನ್ರಿ ನಿಮ್ಮ ಊರು ಎತ್ತುಗಳು?
ಯಾವ ಊರ್ರಿ?
ಅವ್ರ ಮತ್ತೆ ನಮ್ಮ ಕಾಕಾರ.
ಮತ್ತಿ ಕಟ್ಟ್ಯಾರ. ಹಾಂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ತೋರಿ.
ಹೆಚ್ಚಿನ ಮಾಹಿತಿ ರೈತರು ಕೇಳ್ತಾರೆ ರೀ, ಯಾವಾಗ ಸೇರ್ತೈತಿ ಏನು ಕೇಳ್ತೈತಿ ಅಂತಂದು ಹೇಳ್ರಣ್ಣ.
ಆಯ್ತು ಆಯ್ತು ಆಯ್ತಾ, ನಂಬರ್ ತಗೋರಿ. Nine double zero eight two eight zero four three eight eight
Nine double zero eight two eight zero four three eight. ಹಾಂ ನೋಡಿ, ನಿಮ್ಮ ಅಲ್ರಿ ಎತ್ತುಗಳು?
ಹೌದ್ರಿ.
ಹಾಂ ನೋಡಿರಿ, ಅಣ್ಣವ್ರಿಗೆ ಎತ್ತುಗಳು ಇವರು ಇವು. ಇವ್ರನ್ನ ಬೇಕಂದ್ರೆ ಹೆಚ್ಚಿನ ಮಾಹಿತಿ ಇವ್ರನ್ನ ಸಂಪರ್ಕ ಮಾಡ್ಬೋದು. ವ್ಯಾಪಾರಸ್ಥರಲ್ರಿ?
ಹೌದಲ್ರಿ.
ಹಾಂ, ವ್ಯಾಪಾರಸ್ಥರು. ಇವ್ರ ಹತ್ರ ಒಳ್ಳೆ ಒಳ್ಳೆ ಎತ್ತುಗಳೂ ಇರ್ತಾವೆ. ಬೇಕಾದ್ರೆ ಯಾರಾದರೂ ರೈತರು ಇವ್ರನ್ನ ಕರೆ ಮಾಡಿ ಎತ್ತುಗಳು ಖರೀದಿ ಮಾಡ್ಬೋದು. ಇವಾಗ ಆ ಕಡೆ ಒಂದಿಷ್ಟು ಎತ್ತುಗಳು ಸೇರ್ಯಾವು. ಇದೆಲ್ಲ ಫುಲ್ ಎಲ್ಲ ಬೈಲ್, ದೊಡ್ಡ ಬೈಲ್ ಐತಿ. ದೊಡ್ಡ ಬೈಲಿನೊಳಗೆ ಎತ್ತುಗಳು ಸೇರ್ತಾವಂತ. ಇವತ್ತು ರಾತ್ರಿ ಎಲ್ಲ ಫುಲ್ ಆಗ್ತೈತಲ್ರಿ ಆಲ್ಮೋಸ್ಟ್ ಎಲ್ಲ.
ಹ್ಞೂ, ರಾತ್ರಿ.
ನಾಳೆಗೆ ಇವತ್ತು ಫುಲ್ ಫುಲ್.
ಹ್ಞೂ, ಇವತ್ತು ರಾತ್ರಿ ಒಳಗೆ ಎಲ್ಲ ಎತ್ತುಗಳು ಸೇರ್ತಾವಂತ. ಯಾವ ತಳಿ ಎತ್ತುಗಳು ಬರ್ತಾವ್ರಿ ಇಲ್ಲಿ?
ಕಿಲಾರಿ, ಜವಾರಿ,
ಸರ, ಕಿಲಾರಿ, ಜವಾರಿ, ಸೀಮೆ ಎಲ್ಲ ಥರ.
ಹ್ಞೂ ರೀ, ಸೀಮೆ ಎಲ್ಲ ಥರದ್ದು ಆಕಳು ಬರ್ತಾವ್ರಿ.
ಹಾಂ, ಆಕಳುಗಳು ಪಾಸಿಂಗ್ ಬರ್ತಾವ್ರಿ.
ಆಕಳೇನ ಕಮ್ಮಿ.
ಹಾಂ ಹಾಂ ರೀ. ಅಂದ್ರೆ ಪ್ರೈಸ್ ಪ್ರದರ್ಶನಕ್ಕೆ ಇಟ್ಟಾರ್ರಿ?
ಆಕಳುಗಳು ಎಲ್ಲ ಪಾಸಿಂಗ್ ಬರ್ಬೇಕು. ಹಾಂ, ಇಟ್ಟಾರ್ರಿ.
ಹಾಂ, ಪ್ರದರ್ಶನಕ್ಕೆ ಏನು ಬಂಗಾರದ ಏನ್ರ ಇಟ್ಟಾರ್ರಿ?
ಹೋರಿಗೆ ಇಟ್ಟಾರ್ರಿ ಬಂಗಾರ.
ಹ್ಞೂ ರೀ.
ಊರುಗಳಿಗೆ ಬಂಗಾರ ಇಟ್ಟಾರ.
ಹಾ, ಇವ್ರು ಗೊತ್ತ ಬದಾಮಿ.
ಹಾಂ ಹ್ಞೂ ರೀ. ಹಾಂ ಹಾಂ, ಚಾಂಪಿಯನ್ ಹೋರಿ ಸ್ಪರ್ಧೆ ಅದೇ ಐತ್ರಿ.
ಚಾಂಪಿಯನ್ ಹೋರಿಗೆ.
ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರು ಬಹುಮಾನ ಅದಾವ ರೀ.
ಬಂಗಾರದ ಒಂದ್ ತೊಲಿ ಬಂಗಾರ ಐತೆ ಒಂದೇ.
ಹಾಂ ರೀ, ಒಂದನೇ ಬಹುಮಾನ ಒಂದು ತಲೆ ಬಂಗಾರ. ಹಾಂ ನೋಡ್ರಿ, ಇಲ್ಲೇ ಹೋರಿಗಳದ್ದು ಆಕಳುಗಳದ್ದು ಜಾನುವಾರು ಪ್ರದರ್ಶನ ಐತಿ ಅಂತ. ಆ ಪ್ರದರ್ಶನದೊಳಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತಂದು ಬಹುಮಾನವನ್ನು ಇಟ್ರಂತ. ರೈತರು ಈಗ ಆಗಮಿಸ್ಲಿಕ್ಕತ್ತಾರ. ಇವಾಗ ಜಾನುವಾರುಗಳು ಬರ್ಲಿಕ್ಕತ್ತವು. ಸಾಯಂಕಾಲದೊಳಗೆ ಫುಲ್ ಆಗ್ತೈತೆ ಅಂತಂದು ಅನ್ನೋರು ಹೇಳ್ತಾರೆ ಇಲ್ಲಿ ಸ್ಥಳೀಯರು. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಎತ್ತುಗಳು ತೊಗೊಂಬಂದಾರ ಯಜಮಾನ್ರಿ. ಯಜಮಾನ್ರ ನಮಸ್ಕಾರ ರೀ. ಯಾವ ಊರ್ರಿ? ನರ್ಸಾಪುರ. ಯಾ ಇಲ್ಲಿ ಬದಾಮಿ ಹತ್ರ ನರ್ಸಾಪುರ ರೀ.
ಅಲ್ಲ ಅಲ್ಲ, ಕುಳಿಗೇರಿ ಕ್ರಾಸ್.
ಹಾಂ ಹ್ಞೂ ರೀ, ಇಲ್ಲಿ ಕೊಡ್ಜಿ ಹತ್ರ ಐತಲ್ರಿ, ಅದಲ್ಲನ್ರಿ?
ಹಾ, ಅಲ್ಲ ಅಲ್ಲ ಅಲ್ಲ, ಇದೇ ಕುಳಿಗೇರಿ ಕ್ರಾಸ್.
ಹಾಂ, ಕುಳಗೇರಿ ಕ್ರಾಸ್ ಹತ್ರ ನರ್ಸಾಪುರ ಐತೇನ್ರಿ? ಅಂದ್ರೆ ನಮ್ದು ಗದಗದ ಹತ್ರ ಒಂದು ನರ್ಸಾಪುರ ಐತೆ ರೀ. ಹ್ಞೂ ರೀ. ಜಾನುವಾರು ಜಾತ್ರೆ ಮಾಡಕ್ಕೆ ಬಂದಿರಿ.
ಹ್ಞೂ ರೀ.
ಎಷ್ಟು ದಿವ್ಸ ಇರ್ತೀರಿ ಇಲ್ಲೇ?
ಒಂದ್ ಮೂರ್ ನಾಲ್ಕು ದಿವ್ಸ ರೀ.
ಮೂರು ನಾಲ್ಕು ದಿವ್ಸ ಇರ್ತೀರಿ. ಎಷ್ಟು ದಿವ್ಸ ನಡಿತೈತ್ರಿ ಜಾತ್ರೆ ಇದು?
ಐದು ದಿವ್ಸ ರೀ.
ಐದು ದಿವ್ಸ ನಡಿತೈತಲ್ರಿ. ಭಾರಿ ಪ್ರಮಾಣದಾಗ ಕೊಡ್ತೈತ್ರಿ ಎತ್ತುಗಳು. ಹ್ಞೂ, ನಿಮ್ಮೂ ತೊಗೊಂಬಂದಿರಿ?
ಹಾಂ, ತಗೋ.
ಹಾಂ ಹ್ಞೂ ರೀ. ಬಾಯ್ಲಿ ಹೆಂಗೆ ಅದಾವ್ರಿ ಅವು?
ಆರನ್.
ಆರಲ್ಲ ಅದಾವು. ಮಾರಾಕ ತಂದಿರಿ? ಹ್ಞೂ ರೀ. ರೀ ನಿಮ್ಮ ಮತ್ತೆ ಎತ್ತುಗಳು ಆಗಮಿಸ್ಲಿಕ್ಕತ್ತಾವು. ಕಿಲ್ಲಾರಿ ಎತ್ತುಗಳು ಬರೋ ಈಗೀಗ ಬರಕುಂತಾವು. ಜಾತ್ರೆ ಇನ್ನೇನು ಸಾಯಂಕಾಲದವರೆಗೆ ಫುಲ್ ಆಗ್ತೈತೆ ಅಂತಂದು ಹೇಳ್ತಾರೆ ಅನ್ನೋರು.